ಅಭಿವಂದನಾ ಭಾಷಣವನ್ನು ನಮ್ಮ ಫೆಡರೇಷನ್ನ ಅಧ್ಯಕ್ಷರಾದ ಸತ್ಯಮೂರ್ತಿ ಆಚಾರ್ಯವರು ಮಾಡಲಿಕ್ಕಿದ್ದಾರೆ. ಡಾಕ್ಟರ್ ಸತ್ಯಮೂರ್ತಿ ಆಚಾರ್ಯವರು.
ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಪೂಜ್ಯ ಪೇಜಾವರ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರನ್ನು ಮನಸ ಸ್ಮರಿಸ್ತಾ ಇಂದಿನ ವಿಷ್ಣು ಸಹಸ್ರನಾಮದ ಈ ಒಂದು ವರ್ಷದ ಕಾರ್ಯಕ್ರಮ ನಿರ್ವಿಘ್ನವಾಗಿ ಎಲ್ಲಿಯೂ ವಿಘ್ನ ಇಲ್ಲದಂತೆ ವ್ಯವಸ್ಥಿತವಾಗಿ ನಡೆದಿದೆ ಅಂತ ಹೇಳಿದರೆ ಅದಕ್ಕೆ ಮುಖ್ಯ ಕಾರಣ ಒಂದು ದೇವರ ಅನುಗ್ರಹ ಅನ್ನೋದಾದರೆ ಅದಕ್ಕಿಂತಲೂ ದೊಡ್ಡ ಕಾರಣ ಅಂತ ಹೇಳ್ಬೋದು ಏನೋ ನಮ್ಮ ಅರಳುಮಲ್ಲಿಗೆ ಪಾರ್ಥಸಾರಥಿಯವರ ಮಾರ್ಗದರ್ಶನ ಎನ್ನುವಂಥದ್ದು. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮ ಎನ್ನುವಂಥದ್ದು ನಡೀತಾ ಬಂದಿದೆ. ನಾವು ಬರೀ ಇದು ಹುಬ್ಬಳ್ಳಿಯಲ್ಲಿ ಮಾತ್ರ ಅಲ್ಲ, ಇದು GLOBAL VISHNU SAHASRANAMA SATSANGHA FEDERATION ಅಂದರೆ ವಿಶ್ವದಾದ್ಯಂತವೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಷ್ಣು ಸಹಸ್ರನಾಮದ ಶಕ್ತಿಯನ್ನು, ಅದರ ಪ್ರಭಾವವನ್ನು ಎಲ್ಲರಿಗೂ ಹಂಚಬೇಕು ಅನ್ನೋದನ್ನು ಅವರು ನಿಜವಾದ ಮಾರ್ಗದರ್ಶಕರಾಗಿ ಅದನ್ನು ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ವಿಷ್ಣು ಸಹಸ್ರನಾಮದ ಶಕ್ತಿ ಅನನ್ಯವಾದ ಶಕ್ತಿ ಅದು. ಆ ಶಕ್ತಿ ಎಂಥದ್ದು ಅಂದರೆ, ಭಗವಂತ ಕೃಷ್ಣ ತಾನಾಗಿಯೇನೇ ಧರ್ಮರಾಜನನ್ನು ಕರೆದುಕೊಂಡು ಭೀಷ್ಮಾಚಾರ್ಯರು ಶರಶಯ್ಯೆಯಲ್ಲಿ ಮಲಗಿದಾಗ ಆ ಧರ್ಮರಾಜನಿಗೆ ಕರೆದುಕೊಂಡು ಹೋಗಿ ಹೇಳುತ್ತಾರೆ, ಈ ಭೀಷ್ಮ ಇನ್ನು ಕೆಲವೇ ದಿವಸಕ್ಕೆ ಉತ್ತರಾಯಣ ಬಂದರೆ ಸಾಯ್ತೇನೆ ಅಂತ ಯೋಚನೆ ಮಾಡ್ತಿದ್ದಾನೆ. ಆದ್ದರಿಂದ ಅವನು ಸಾಯೋಕ್ಕಿಂತ ಮೊದಲು ಅವನಲ್ಲಿರುವ ಜ್ಞಾನವನ್ನು ಹೀರಿಕೊಳ್ಳಬೇಕು, ಬಾ ನನ್ನ ಜೊತೆಗೆ ಅಂತ ಕರೆದುಕೊಂಡು ಹೋಗಿ ಭೀಷ್ಮಾಚಾರ್ಯರಿಂದ ಅನೇಕ ತತ್ವಶಾಸ್ತ್ರಗಳ ಉಪದೇಶವನ್ನು ಮಾಡಿಸ್ತಾರೆ. ಮಹಾಭಾರತದ ಒಂದು ಖ್ಯಾತಿ ಏನು ಅಂದರೆ, ಯದಿಹಾಸ್ತಿ ತದನ್ಯತ್ರ ಯನ್ನೇ ಹಾಸ್ತಿ ನ ಕುತ್ರಚಿತ್ ಅಂತ. ಮಹಾಭಾರತದಲ್ಲಿ ಇರುವಂತಹದ್ದು ಪ್ರಪಂಚದಲ್ಲಿದೆ, ಪ್ರಪಂಚದಲ್ಲಿ ಇಲ್ಲದೇ ಇರುವ ವಿಷಯಗಳನ್ನು ಕೂಡ ಮಹಾಭಾರತದಲ್ಲಿ ಹೇಳಿದ್ದಾರೆ. ಇದು ಮಹಾಭಾರತದ ಖ್ಯಾತಿ. ಅದರಲ್ಲಿ ಎಲ್ಲ ತತ್ವಶಾಸ್ತ್ರಗಳ ನಿರೂಪಣೆಯನ್ನು ಮಾಡ್ತಾರೆ. ಎಲ್ಲವನ್ನ ಹೇಳಿದಾಗ ಕೊನೆಯಲ್ಲಿ ಏನೇನು ಅಂದರೆ, ಎಲ್ಲ ಶಾಸ್ತ್ರಗಳು ಅಂದರೆ ಏನು, ಫಿಸಿಕ್ಸು ಹೇಳಿದ್ದಾರೆ, ಕೆಮಿಸ್ಟ್ರಿ ಹೇಳಿದ್ದಾರೆ, ಬಯೋ ಹೇಳಿದ್ದಾರೆ, ಎಕನಾಮಿಕ್ಸ್ ಹೇಳಿದ್ದಾರೆ, ಅಕೌಂಟೆನ್ಸಿ ಎಲ್ಲವನ್ನೂ ಹೇಳಿದ್ದಾರೆ ಭೀಷ್ಮಾಚಾರ್ಯ. ಎಲ್ಲ ಶಾಸ್ತ್ರಗಳ ಉಪದೇಶ ಆದ ಮೇಲೆ ಧರ್ಮರಾಜ ಕೊನೆಗೆ ಕೇಳಿದ ಮಾತು ಏನು ಅಂದರೆ, ಭೀಷ್ಮಾಚಾರ್ಯ, ನೀವು ನಿಮ್ಮ 500 ವರ್ಷಗಳ ಕಾಲ ವಿದ್ಯಾರ್ಥಿ ಜೀವನ, ಒಟ್ಟು 800 ವರ್ಷ ಅಂತ ಆದರೆ ಸುಮಾರು 525 ವರ್ಷಗಳ ಕಾಲ ಭೀಷ್ಮಾಚಾರ್ಯರು ವಿದ್ಯಾರ್ಥಿ ಜೀವನವನ್ನು ನಡೆಸಿದ್ದಾರೆ. ಇಷ್ಟು ಅಧ್ಯಯನ ಮಾಡಿದ ನಿಮಗೆ ಕೋ ಧರ್ಮ ಸರ್ವಧರ್ಮಾಣಾಂ ಭವತಃ ಪರಮೋ ಮತಃ ಕಿಂ ಜಪನ್ ಮುಚ್ಯತೆ ಜಂತುಹು ಜನ್ಮ ಸಂಸಾರ ಬಂಧನಾತ್ ಅಂತ ಕೇಳ್ತಾನೆ. ಅಂದರೆ ಯಾವ ಧರ್ಮ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದ ಧರ್ಮ, ಯಾವ ಧರ್ಮ ಎನ್ನುವಂತಹದ್ದು ಅತ್ಯಂತ ಉತ್ಕೃಷ್ಟವಾದ ಧರ್ಮ, ಅದನ್ನು ನನಗೆ ಹೇಳಿ. ಇಷ್ಟೆಲ್ಲ ಶಾಸ್ತ್ರಗಳ ಉಪದೇಶ ಆಯಿತು, ಆದರೆ ಈ ಶಾಸ್ತ್ರಗಳಲ್ಲಿ ನಿಮ್ಮ ಮನಸ್ಸಿಗೆ ಅತ್ಯಂತ ಶ್ರೇಷ್ಠವಾದ ಧರ್ಮ ಅಂತ ಅನ್ನಿಸಿರುವಂತಹದ್ದು ಯಾವುದು ಅಂತ ನನಗೆ ಉಪದೇಶ ಮಾಡಿ ಅಂತ ಕೇಳಿದಾಗ, ಆಗ ಭೀಷ್ಮಾಚಾರ್ಯರು ಹೇಳುವಂಥ ಮಾತು, ಸ್ತುವನ್ನಾಮ ಸಹಸ್ರೇಣ ಪುರುಷ ಶತತೋತ್ತಿತಃ. ಬೇರೆ ಯಾವುದೂ ಅಲ್ಲ, ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಧರ್ಮ ಯಾವುದು ಅಂತ ಹೇಳಿದರೆ ಒಂದೇ ಒಂದು ಧರ್ಮ, ವಿಷ್ಣು ಸಹಸ್ರನಾಮದಿಂದ ಭಗವಂತನನ್ನು ಅರ್ಚನೆ ಮಾಡೋದಿದೆಯಲ್ಲ, ಇದಕ್ಕಿಂತ ಶ್ರೇಷ್ಠ ಧರ್ಮ ಮತ್ತೊಂದು ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ ಕೃಷ್ಣ ಆಡಿದ ಮಾತನ್ನ ನಿಜವಾಗಿಯೂ ಕೂಡ ಕೃಷ್ಣನ ಹೆಸರನ್ನೇ ಇಟ್ಟುಕೊಂಡವರು, ಪಾರ್ಥನಿಗೆ ಸಾರಥಿ ಆದವರು. ಆದ್ದರಿಂದಾಗಿ ಈ ಕೃಷ್ಣ ಹೇಳಿದ ಮಾತನ್ನು ಚಾಚೂ ತಪ್ಪದೆ ಜೀವನದ ಉದ್ದಕ್ಕೂ ಕೂಡ ನಡೆಸಿಕೊಂಡು ಬರ್ತಾ ಇರುವಂಥವರು ನಮ್ಮ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು. ಅವರಿಗೆ ನಮ್ಮ ಈ ಒಂದು ವರ್ಷದ ಕೃಷ್ಣಾರ್ಪಣದ ಈ ಕಾರ್ಯಕ್ರಮದಲ್ಲಿ ಅವರಿಗೆ ವಿಶೇಷವಾಗಿ ನಮಸ್ಕಾರಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೊಂದು, ನಾವು ಇಷ್ಟು ನಾನು ಹೇಳಿದಂತೆ ನಿರ್ವಿಘ್ನವಾಗಿ ಇಷ್ಟು ವಿಷ್ಣು ಸಹಸ್ರನಾಮ ನಡೆಯಿತು. ವಿಷ್ಣು ಸಹಸ್ರನಾಮ ಎನ್ನುವಂತಹದ್ದು ನಿರ್ವಿಘ್ನವಾಗಿ ಇಷ್ಟು ಚೆನ್ನಾಗಿ ನಡೆದಿದೆ ಅಂತಾದರೆ ಅದಕ್ಕೆ ಮತ್ತೊಂದು ಕಾರಣ ಇದೆ. ಏನು ಅಂದರೆ, ಒಂದು ಸಂಕಲ್ಪದ ಶಕ್ತಿ ಇರಬೇಕು ನಮಗೆ. ಆ ಸಂಕಲ್ಪದ ಶಕ್ತಿಯನ್ನು ಪಾರ್ಥಸಾರಥಿಯವರು ತುಂಬಿದರು. ಆದರೆ ಅಷ್ಟೇ ಅಲ್ಲ, ಅದರ ಜೊತೆಗೆ ಈ ಸಂಕಲ್ಪ ಶಕ್ತಿಗೆ ನಮಗೆ ಪರಿಪೂರ್ಣವಾಗಿ ಬೆಂಬಲವನ್ನು ಕೊಟ್ಟು, ಏನು ಸಮಸ್ಯೆ ಇದ್ದರೂ ಕೂಡ ನೀವು ಹೇಳಿ ಅದನ್ನು ಪರಿಹಾರ ಮಾಡಿಕೊಟ್ಟು ನಿಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇನೆ ಅಂತ ಪರಿಪೂರ್ಣ ಸಹಕಾರವನ್ನು ಕೊಟ್ಟು, ಅದರಲ್ಲೂ ಕೂಡ ಒಂದು ವಿಶೇಷ ಏನು ಅಂದರೆ, ನಾವು ಎಲ್ಲಿ ಬೇಕಾದರೂ ಪಾರಾಯಣ ಮಾಡಬಹುದು, ಆದರೆ ಪಾರಾಯಣವನ್ನು ಮಾಡುವಂತಹದ್ದು ಅದು ಕೃಷ್ಣನ ಸನ್ನಿಧಾನದಲ್ಲಿ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಮಾಡಬೇಕು ಅಂತ ಆದರೆ ಹೆಚ್ಚು ಪುಣ್ಯ ಎನ್ನುವಂತಹದ್ದು ಬರುತ್ತೆ. ಆ ದೃಷ್ಟಿಯಲ್ಲಿ ನಮಗೆ ಪರಿಪೂರ್ಣ ವರ್ಷ ಪೂರ್ತಿ ಮಾಡುವಂಥ ಕಾರ್ಯಕ್ರಮಕ್ಕೆ ಪೂರ್ಣ ಬೆಂಬಲವಾಗಿ ನಿಂತವರು ಅಂತ ಹೇಳಿದರೆ ನಮ್ಮ AP ಐತಾಳವರು. ಅವರು ದಕ್ಷಿಣ ಕನ್ನಡ ದ್ರಾವಿಡ ಬ್ರಾಹ್ಮಣ ಸಮಾಜದ ಪ್ರಸ್ತುತ ಅಧ್ಯಕ್ಷರೂ ಕೂಡ ಹೌದು. ಜೊತೆಗೆ ನಮ್ಮ ಗುರುಗಳಾದಂಥ ಪರಮಪೂಜ್ಯ ಪೇಜಾವರ ಶ್ರೀಪಾದಂಗಳವರು ಸ್ಥಾಪನೆ ಮಾಡಿರುವಂಥ KSS ಕಾಲೇಜಿನ ಖಜಾಂಚಿಗಳು ಕೂಡ ಆಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನು ಅದರಂತೆ ಆಗಲೇ ನಮ್ಮ ದಯಾನಂದರಾಯರು ಹೇಳಿದರು, ಏನು ಅಂದರೆ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಸುವ್ಯವಸ್ಥಿತವಾಗಿ ನಡೀತಾ ಇದೆ ಅಂತಾದರೆ ಅವರ ಬಲಗೈಯಂತೆ ಇದ್ದು ಪಾರ್ಥಸಾರಥಿಯವರಿಗೆ ಎಲ್ಲ ಕಡೆಯಲ್ಲೂ ಕೂಡ ಇದರ ವ್ಯವಸ್ಥಿತವಾದಂಥ ರೂಪುರೇಷೆಗಳನ್ನು ಹಾಕಿಕೊಟ್ಟು ನಡೆಸಿಕೊಡ್ತಾ ಇರುವಂಥವರು ಅಂದರೆ ನಮ್ಮ GLOBAL VISHNU SAHASRANAMA SATSANGHA ಫೆಡರೇಷನ್ನ ಮಹಾಕಾರ್ಯದರ್ಶಿಗಳಾಗಿರುವಂತಹ ಭಾನುಪ್ರಕಾಶ್ ಅವರು. ಅವರು ವಿಶೇಷವಾಗಿ ವಿಷ್ಣು ಸಹಸ್ರನಾಮವನ್ನು ಪಾರ್ಥಸಾರಥಿಯವರಂತೆಯೇ ಮೈಗೂಡಿಸಿಕೊಂಡವರು. ರಕ್ತದ ಕಣ ಕಣದಲ್ಲೂ ಕೂಡ ವಿಷ್ಣುವಿನ ಸಹಸ್ರನಾಮಗಳು ಬರುತ್ತೋ ಅನ್ನುವಷ್ಟರ ಮಟ್ಟಿಗೆ ಅದನ್ನು ಪೂರ್ಣವಾಗಿ ರೂಢಿಸಿಕೊಂಡಂಥವರು. ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಮತ್ತೊಬ್ಬರು ನಮ್ಮ ಈ ಸತ್ಸಂಗ GLOBAL VISHNU SAHASRANAMA SATSANGHA ಫೆಡರೇಷನ್ನ ನಿರ್ದೇಶಕಿ, ಈಗಾಗಲೇ ಕೆಳಗಡೆನೆ ಅವರ ಪರಿಚಯವನ್ನು ಮಾಡುವಾಗಲೇ ಹೇಳಿದರು. ಅವರ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ನಾವು ಈಗ 11 ಜನ 11 ಬಾರಿ ಇದನ್ನು, ಅಂದರೆ ನಾರಾಯಣ ಚಕ್ರ ಅನ್ನುವ ಅರ್ಥದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದೇವೆ, ಪಾರಾಯಣವನ್ನು. ನಾವಿದು 11 ಬಾರಿ ಮಾಡಿದರೆ ನಮ್ಮ ಮಂಗಳಾ ಭಾಸ್ಕರ್ ಅವರು, ನಮ್ಮ ನಿರ್ದೇಶಕಿ, ಅವರದ್ದು ಎಂಥ ಖ್ಯಾತಿ ಅಂದರೆ, ಇದು 11 ಅಂತ ನಾವು ಹೆಸರಿಗೆ ಹೇಳ್ತಿದ್ದೀವಿ, ಅದು ಮಾಡೋದೇ ಬಹಳ ಕಷ್ಟ. ಇಂಥದ್ದನ್ನು ಈಗಾಗಲೇ ಲಕ್ಷ ಲಕ್ಷಗಳನ್ನು ಮೀರುವಷ್ಟು ಪಾರಾಯಣವನ್ನು ಮಾಡಿದಂಥ ಖ್ಯಾತಿ ನಮ್ಮ ಮಂಗಳಾ ಭಾಸ್ಕರ್ ಅವರದ್ದು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿಷ್ಣು ಸಹಸ್ರನಾಮದ ಶಕ್ತಿ, ಅದರ ಪ್ರಭಾವ, ಅದು ಎಷ್ಟು ಒಳಗಡೆ ಹೋಯಿತು ಅಂತಾದರೆ ಎಷ್ಟು ಅನುಗ್ರಹ ಮಾಡುತ್ತೆ ಅನ್ನೋದನ್ನು ಜೊತೆಗೆ ಯುವಕರಲ್ಲಿ ಈ ಭಾರತ ಕೊಟ್ಟಂಥ ಕೊಡುಗೆ ಏನು ಅನ್ನೋದನ್ನು ತಿಳಿಸ್ಲಿಕ್ಕೆ, ಯಾಕೆ ಅಂದರೆ ಒಂದು ಕಡೆಯಲ್ಲಿ ಮನು ಹೇಳ್ತಾನೆ, ಏತದ್ದೇಶ ಪ್ರಸೂತಸ್ಯ ಸಕಾಶಾದ್ ಅಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಜಗತ್ಯಾಂ ಸರ್ವಮಾನವಾಹ ಅಂತ. ಜಗತ್ತಿನಲ್ಲಿ ಯಾರಾದರೂ ಕೂಡ ಒಂದು ಧಾರ್ಮಿಕವಾದ ಬದುಕನ್ನು ರೂಢಿಸಿಕೊಂಡಿದ್ದಾರೆ ಅಂತಾದರೆ ವಿಶ್ವದಾದ್ಯಂತ ಆ ಇಡೀ ವಿಶ್ವಕ್ಕೇನೆ ಧಾರ್ಮಿಕತೆ ಅಂದರೆ ಏನು, ಧರ್ಮ ಅಂದರೆ ಏನು ಅಂತ ಅವರು ತಿಳಿದು ಬದುಕಬೇಕು ಅಂದರೆ ಭಾರತದ ಬಳಿಯಲ್ಲಿ ಬಂದು ಪಾಠವನ್ನು ಕೇಳಬೇಕಂತೆ. ಅಂಥ ಒಂದು ಧರ್ಮದ ಪಾಠವನ್ನು ಕೊಟ್ಟಂಥ ದೇಶ ಅಂದರೆ ಅದು ನಮ್ಮ ದೇಶ, ಭಾರತ ದೇಶ. ಇಂಥ ದೇಶ ಇವತ್ತು ಇಡೀ ಜಗತ್ತಿಗೇನೆ ಗುರುವಿನ ಸ್ಥಾನದಲ್ಲಿ ನಿಂತಿದೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಅದು ನಾನು ಹೇಳಿದ್ದಿಷ್ಟೇ, ವಿಶ್ವಗುರು ಭಾರತ ಅಂತ. ಅದು ಹೌದು ಅನ್ನೋದನ್ನು ಇವತ್ತು ಎಲ್ಲ ಯುವಕರಲ್ಲೂ ಕೂಡ ಮನಮುಟ್ಟುವಂತೆ ಹೇಳಲಿಕ್ಕೆ ಆಗಮಿಸಿರುವಂಥವರು ನಮ್ಮ ಆದರ್ಶ ಗೋಖಲೆಯವರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ವಿಶೇಷವಾಗಿ ನೀವಿವತ್ತು ಅವರ ವಾಗ್ಮಿತೆ, ಪ್ರಖರವಾದಂತಹ ಮಾತು, ಆ ಮಾತಿನಲ್ಲಿ ಎಲ್ಲೂ ಕೂಡ ಅಡಚಣೆಗಳಿರೋದಿಲ್ಲ. ಕೇಳ್ತಾ ಇದ್ದಷ್ಟು ಕಾಲವೂ ಕೂಡ ಕೇಳ್ತಾ ಇರಬೇಕು ಅಂತ ಅನಿಸುತ್ತೆ. ಆ ಮಾತಿನಲ್ಲಿ ಮುಳುಗುತ್ತಾ ಇದ್ದರೆ ನಮಗೆ ಗೊತ್ತಾಗದೇನೆ ಒಳಗಡೆ ದೇಶಭಕ್ತಿ ಎನ್ನುವಂತಹದ್ದು ಜಾಗೃತವಾಗತ್ತೆ. ಒಂದೊಂದು ಸಂದರ್ಭ ಹೇಗಾಗತ್ತೆ ಅಂದರೆ, ಅವರ ಮಾತನ್ನ ಕೇಳ್ತಾ ಇದ್ರೆ ನಾನು ಯಾಕಪ್ಪ ಇನ್ನೂ ಭಾರತದಲ್ಲಿ ಹುಟ್ಟಿ ಇಲ್ಲೆಲ್ಲೋ ಕೆಲಸ ಮಾಡಿಕೊಂಡು ಬದುಕ್ತಾ ಇದ್ದೀನಿ, ನಾನು ಯಾಕೆ ಮಿಲಿಟರಿಯಲ್ಲಿ ಹೋಗಿ ಸೇರಲಿಲ್ಲ, ಸೈನ್ಯಾಧಿಕಾರಿ ಆಗಲಿಲ್ಲ ಅನ್ನುವಂಥ ಕಿಚ್ಚು ನಮ್ಮ ಒಳಗೆ ಬರುತ್ತೆ ಅಂತಾದರೆ ಅವರ ವಾಗ್ಮಿತೆ, ಆ ಮಾತು ಎನ್ನುವಂಥದ್ದು ಎಷ್ಟು ಪ್ರಖರವಾಗಿರಬೇಕು ಅಂತ ಅರ್ಥ ಮಾಡಿಕೊಳ್ಳಬೇಕು. ಅಂಥ ವಿಶಿಷ್ಟವಾದ ರೀತಿಯಲ್ಲಿ ಯುವಕರನ್ನು ಸೆಳೆಯುವ ಮತ್ತು ಸ್ವತಃ ಯುವಕರಾಗಿರುವಂತಹ ಆದರ್ಶ ಗೋಖಲೆಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ, ಜೊತೆಗೆ ಈ ಕಾರ್ಯಕ್ರಮ ನಮ್ಮದು ಇಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತಂದರೆ ನಮ್ಮ GLOBAL VISHNU SAHASRANAMA SATSANGHA ಫೆಡರೇಷನ್ನ ಎಲ್ಲ ಕಾರ್ಯಕರ್ತರ ಸಹಕಾರ ಎನ್ನುವಂತಹದ್ದು ಬಹಳ ಮುಖ್ಯವಾಗಿದೆ. ಅದರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ನೇತೃತ್ವವನ್ನು ವಹಿಸಿಕೊಂಡವರು ನಮ್ಮ ಸಂಚಾಲಕರಾಗಿರುವಂಥ ದಯಾನಂದರಾಯರು ಮತ್ತು ನಮ್ಮ ಕಾರ್ಯದರ್ಶಿಗಳಾಗಿರುವಂಥ ಅಚ್ಯುತಣ್ಣ ಅವರು. ಇವರೆಲ್ಲರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಎನ್ನುವಂಥದ್ದು ಬಹಳ ವಿಶಿಷ್ಟವಾಗಿ ನಡೀತಾ ಇದೆ. ಎಲ್ಲರೂ ಕೂಡ 11 ಬಾರಿ ಪಾರಾಯಣವನ್ನು ಮಾಡಿದವರು. ಸಾಮಾನ್ಯದ ಕೆಲಸ ಅಲ್ಲ, ಅದ್ಭುತವಾದಂಥ ಕೆಲಸ, ಬಹಳ ಹೆಮ್ಮೆ ಪಡುವಂಥ ಕೆಲಸ. ಒಂದು ಹೇಳಬೇಕು ಅಂದರೆ, ಈ ಸಾಲಿನಲ್ಲಿ ಕುಳಿತವರೆಲ್ಲರೂ ಕೂಡ ಒಂದು ಜೀವನದಲ್ಲಿ ಸಾರ್ಥಕ ಭಾವವನ್ನು ಹೊಂದಿದ್ದಾರೆ. ಯಾಕೆಂದರೆ ವಿಷ್ಣು ಸಹಸ್ರನಾಮವನ್ನು ಅಷ್ಟು ಬಾರಿ ಪಾರಾಯಣ ಮಾಡೋದು, ಒಮ್ಮೆ ಕೂತ್ರೆ 11 ಬಾರಿ, ಅದನ್ನು 11 ಬಾರಿ ಒಂದು ದಿವಸ ಅಲ್ಲ, ಇದೇ ರೀತಿಯಲ್ಲಿ ನಾರಾಯಣ ಚಕ್ರ ಆಗುವಂತೆ ಅದನ್ನು ನಡೆಸಿಕೊಂಡು ಬಂದಿದ್ದಾರೆ ಅಂದರೆ ಸಾಮಾನ್ಯದ ಕೆಲಸ ಅಲ್ಲ. ನಿಜವಾಗಿಯೂ ಹೇಳಬೇಕು ಅಂದರೆ, ಒಂದು ಮಾತಲ್ಲಿ ಹೇಳಬೇಕು ಅಂದರೆ, ಅಲ್ಲಿ ಕೂತಂತ ಏನು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ ವ್ಯಕ್ತಿಗಳಿದ್ದಾರೆ, ಒಮ್ಮೆ ಅವರ ಮುಖದರ್ಶನ ಮಾಡಿದರೆ ಸಾಕು, ನಮ್ಮ ಪಾಪ ಎಲ್ಲ ಹೊರಟೋಗುತ್ತೆ. ಅಂಥ ಒಂದು ಶಕ್ತಿ ಅವರಲ್ಲಿ ಪ್ರವಹಿಸ್ತಾ ಇರುತ್ತೆ. ಅದು ವಿಷ್ಣು ಸಹಸ್ರನಾಮದ ವಿಶೇಷತೆ ಅಂತ ಹೇಳ್ತಾ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ, ಆಗಮಿಸಿದಂಥ ಎಲ್ಲ ಸದ್ಭಕ್ತರಿಗೂ ಕೂಡ ನಾನು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಮತ್ತು ಎಲ್ಲರಿಗೂ ಕೂಡ ಭಗವಂತನ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.